ನಮಸ್ಕಾರ ದೇವರು. ಮಗುವಿನ ಸಮಾಧಿಗೆ ಈ ದೇವಸ್ಥಾನ ಒಳಗೆ ಪೂಜೆ ಮಾಡ್ತಾರೆ. ಎಲ್ಲಿ ಅಂತ ಹೇಳಿದ್ರಿ, ಬೀದರ್ ಜಿಲ್ಲೆಯ ಒಳಗೆ ಒಂದು ಹಳಕೇಡ್ ಗ್ರಾಮದ ಒಳಗೆ ಸೀಮಿ ನಾಗಣ್ಣ ದೇವಸ್ಥಾನ ಅದ ಅಲ್ರಿ. ಮಗುವಿನ ಸಮಾಧಿಗೆ ಪೂಜೆ ಮಾಡ್ತಾರೆ. ಎದ್ರ ಸಲುವಾಗಿ ಅಂತ ಹೇಳಿದ್ರಿ, ಸೋಲಾಪುರ್ ನಿವಾಸಿಗಳಾದ ಒಬ್ಬರು ದಂಪತಿಗಳಿಗೆ ಮದುವೆಯಾಗಿ 20 ವರ್ಷ ಆದರೂ ಕೂಡ ಮಕ್ಕಳು ಆಗಿಲ್ಲಂತ್ರಿ. ಸೊ ಅದೇ ಕಾರಣದಿಂದ ಯಾರು ಅಂದರು ಅಂತ, ನೀವು ಹೋಗಿ ಈ ದೇವಸ್ಥಾನ ಬೇಡ್ಕೊಂಡು ಮೇಲೆ ಅದು ನಿಜ ಆಗ್ತದ, ನೀವು ಬೇಡ್ಕೊಂಡು ಬರ್ರಿ ಹೇಳಿದ ಮ್ಯಾಗ ಅವರು ಬಂದು ಇಲ್ಲಿ ದೇವರ ಹತ್ರ ಬೇಡ್ಕೊಂಡಳು ಅಂತಾರೆ. ಹೆಂಡತಿ ಯಾವ ರೀತಿ ಬೇಡ್ಕೊಂಡಳು ಅಂತ ಹೇಳಿದ್ರಿ, ನೀ ಏನು ಆದರೂ ಸಂತಾನ ಭಾಗ್ಯ ಕೊಟ್ಟಿ ಅಂತ ಹೇಳಿದ್ರೆ ನನ್ನ ಎದೆ ಹಾಲಿನ ನಿನಗೆ ಕುಡಿಸ್ತೀನಿ ಅಂತ ಹೇಳಿ ಸೀಮಿ ನಾಗಣ ದೇವಸ್ಥಾನ ಒಳಗೆ ದೇವ್ರ ಹತ್ರ ಬೇಡ್ಕೊಂಡಳು ಅಂತಾರೆ. ಆ ಬೇಡ್ಕೊಂಡಂತೆ ಆಕೆ ಒಂದು ಮಗು ಕೂಡ ಆಯ್ತಂತ್ರಿ. ಆ ಮಗು ಆದಮೇಲೆ ಆ ದೇವರ ಬಗ್ಗೆ ಆಕೆ ಪೂರ ಮರೆತೇ ಹೋಗಿ ಬಿಟ್ಟಳು ಅಂತಾರೆ. ಅಂತ ಮರೆತು ಹೋದ ಮ್ಯಾಗ ಭಾಳಷ್ಟು ದಿನ ಆದ್ಮ್ಯಾಗ ಆ ಮಗು ಆಟ ಆಡಬೇಕು ಅಂದ್ರೆ ಒಂದು ನಾಗರಾವ್ ಆಕೆ ಎದುರು ಬಂದು ಸರ್ಪ ಹೆಡೆ ಬಿಚ್ಕೊಂಡು ಕುಂತಂತಾರೆ. ಆ ಸಮಯದಾಗ ಬೇಡ್ಕೊಂಡಂಥ ಹರಕೆ ನೆನಪು ಬಂದು ಮತ್ತೆ ವಾಪಸ್ ದೇವಸ್ಥಾನ ಬಂದ ಮೇಲೆ ಅಲ್ಲಿ ದೇವರಿಗೆ ಯಾವ ರೀತಿ ಅಂದ್ರೆ ನಾಗರಹಾವಿಗೆ ಯಾವ ರೀತಿ ಎದೆ ಹಾಲು ಕುಡಿಸ್ತೀನಿ ಭಯ ಬಿದ್ದು ಓಡಿ ಹೋದಳು ಅಂತಾರೆ.
ಆ ರೀತಿ ಮಗುವಿಗೆ ಅಲ್ಲೇ ಬಿಟ್ಟು ಹೋದ ಮ್ಯಾಗ ಮಗು ತಂತಾನೇ ಜೀವ ಬಿಡ್ತಂತ್ರಿ. ಅದೇ ಸ್ಥಳ ಒಳಗೆ ಅದರ ಸಲುವಾಗಿಯೇ ಇಂದಿಗೂ ಕೂಡ ಆ ಸಮಾಧಿಯಲ್ಲಿ ಪೂಜೆ ನಡೀತದೆ ರೀ. ದೇವ್ರು ಕೊಟ್ಟಂಥ ವರ ದೇವರೇ ವಾಪಸ್ ಇಸ್ಕೊಂಡನು ಕಾರಣಕ್ಕೆ ಇಂದಿಗೂ ಕೂಡ ಕೂಸಿನ ಸಮಾಧಿಗೆ ರೀ ಪೂಜೆ ನಡೀತದೆ ರೀ. ಇದು ಒಂದಲ್ಲದೆ ಬೇರೆ ಬೇರೆ ಊರ್ಲಿಂದ ಜನ ಇಲ್ಲಿ ಸರ್ಪ ದೋಷ ನಿವಾರಣೆ ಸಲುವಾಗಿ ಬರ್ತಾರೆ. ಇವತ್ತು ನಾನು ನಿಮಗೆ ಕೊಟ್ಟಂಥ ಮಾಹಿತಿ ಅಂತ ಸೀಮೆ ನಾಗಣ್ಣ ದೇವಸ್ಥಾನ ಬಗ್ಗೆ ಮಾಹಿತಿ ಇಷ್ಟ ಆಗಿತ್ತಂತ ಹೇಳಿದ್ರಿ, ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ. ಯೂಟ್ಯೂಬ್ ಚಾನಲ್ ಚಂದದರಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಶುಭವಾಗಲಿ. ಶರಣು ಶರಣಾರ್ಥಿ.